ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷದ ಏಕಾದಶಿ, ಶ್ರವಣ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಮೂವತ್ತೊಂದನೇ ತಾರೀಕು ಭಾನುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಪ್ರತಿಕ್ಷಣಮಯಂ ಕಾಲಃ ಕ್ಷೀಯಮಾಣೋ ನ ಲಕ್ಷ್ಯತೆ, ಆಮಕುಂಭ ಇವಾಂಭಸ್ಥೋ ವಿಕೀರ್ಣೋ ನ ವಿಭಾವ್ಯತೆ. ಇದು ಗರುಡ ಪುರಾಣದ ಅತಿ ಮಹತ್ವವಾದಂತಹ ಶ್ಲೋಕಗಳಲ್ಲೊಂದು. ಇದರ ಅರ್ಥ, ಪ್ರತಿ ಕ್ಷಣದಲ್ಲಿಯೂ ಸಮಯ ಅಂದರೆ ಕಾಲ ಹೋಗುತ್ತಿರುವುದು ಯಾರಿಗೂ ತಿಳಿಯಲ್ಲ. ಹಸಿ ಮಡಕೆಯು ಕ್ರಮೇಣ ನೀರಿನಲ್ಲಿ ಕರಗಿ ಹೋಗುತ್ತಿದ್ದರೂ ಅದು ಗಮನಕ್ಕೆ ಬರಲ್ಲ. ಈ ಮಾನವ ಶರೀರ ಹಸಿ ಮಡಕೆ ಇದ್ದಂತೆ. ಭಗವಂತ ಆಯಸ್ಸು ಹಾಕಿರುವಷ್ಟು ದಿನ ಮಾತ್ರ ಈ ಪ್ರಪಂಚದ ವ್ಯವಹಾರದಲ್ಲಿರ್ತೇವೆ. ಅದಕ್ಕೆ ಡಿ ವಿ ಜಿಯವರು ಹೇಳಿದ್ದು, ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ ಎಂದು. ದಿನ ಕಳೆದಂತೆ ಈ ಶರೀರ ನಶ್ವರವಾಗುತ್ತೆ. ಆದ್ದರಿಂದ ಪ್ರತಿ ಕ್ಷಣವನ್ನು ವ್ಯರ್ಥ ಮಾಡದೆ ಸಾರ್ಥಕವಾಗಿ ವಿನಿಯೋಗಗೊಳಿಸಿಕೊಳ್ಳಬೇಕು. ಜಗತ್ತಿನ ಮತ್ತು ವ್ಯಕ್ತಿಯ ಗತಿಯನ್ನು ನಿರ್ಣಯಿಸುವಂತಹ ಶಕ್ತಿಗಳು ಎರಡೇ ಎರಡು, ಒಂದು ಪ್ರಕೃತಿ, ಮತ್ತೊಂದು ಕಾಲ. ಪ್ರಕೃತಿ ದತ್ತವಾಗಿ ಹುಟ್ಟು ಸಾವುಗಳು ಪ್ರತಿ ಜೀವಿಗೂ ಕಟ್ಟಿಟ್ಟ ಬುತ್ತಿ. ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಜನ್ಮ, ಮೃತ್ಯು, ಜರ, ವ್ಯಾಧಿ ಈ ನಾಲ್ಕು ಪ್ರತಿ ಜೀವಿ ಹಾದು ಹೋಗುವಂತಹ ಅವಸ್ಥೆಗಳು. ಇದು ನ್ಯಾಚುರಲ್, ಪ್ರಕೃತಿ ಸಹಜವಾದದ್ದು. ಇನ್ನು ಕಾಲ, ಸಮಯದ ವಿಷಯವೆಂದರೆ ಭಗವಂತನ ಅನುಗ್ರಹದಿಂದ ನಮಗೆ ದೊರಕಿರುವಂತಹ ಆಯಸ್ಸು. ಪ್ರತಿ ಜೀವಿಗೂ ಹುಟ್ಟಿದಾರಭ್ಯ ಇಂತಿಷ್ಟೇ ಆಯಸ್ಸು ಆಯಸ್ಸು ಎಂದು ನಿಗದಿಯಾಗಿದೆ. ಆದ್ದರಿಂದ ಕಾಲಚಕ್ರ ಉರುಳಿ ಉರುಳಿ ನಮ್ಮ ಕೈಗೆ ಸಿಗದಂತಾಗುವ ಮೊದಲು ಕಾಲವನ್ನು ಗೆಲ್ಲಬೇಕು. ಇದಕ್ಕೆ ಇರುವ ಏಕೈಕ ಮಾರ್ಗ ಅಂದರೆ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಸದ್ವಿನಿಯೋಗ ಮಾಡಿಕೊಳ್ಳುವಂಥದ್ದು. ಈ ಅಂಶವನ್ನು ಮೇಷರಾಶಿಯವರು ಅಕ್ಷರಶಃ ಪಾಲಿಸುತ್ತಿದ್ದಾರೆ. ಯಾವುದೇ ಕ್ಷಣವನ್ನು ವ್ಯರ್ಥ ಮಾಡದೆ ತನಗೆ, ತನ್ನ ಕುಟುಂಬಕ್ಕೆ, ಸಮಾಜಕ್ಕೆ ತನ್ನಿಂದ ಕೈಲಾದ ಕರ್ತವ್ಯವನ್ನು ನಿರ್ವಹಿಸುತ್ತಾ ತೃಪ್ತ ಜೀವನವನ್ನು ನಡೆಸ್ತಾ ಇದ್ದಾರೆ. ಇದು ಆದರ್ಶನೀಯ, ಅನುಕರಣೀಯ. ಈ ದಿನ ಏಕಾಗ್ರತೆಯಿಂದ, ದೃಢ ನಿರ್ಧಾರದಿಂದ ಪ್ರಾರಂಭಿಸುವಂತಹ ಕೆಲಸಗಳು ದೈವಾನುಗ್ರಹದಿಂದ ಪರಿಪೂರ್ಣ ಆಗುತ್ತೆ. ಈ ದಿನ ಬಂಧುಗಳಿಂದ ಶುಭ ವಾರ್ತೆಯನ್ನು ಕೇಳಬೇಕಾಗಬಹುದು. ವ್ಯಾಪಾರಸ್ಥರಿಗೆ, ಲೇವಾದೇವಿಗಾರರಿಗೆ ಆರ್ಥಿಕ ಸ್ಥಿತಿ ದಿನದ ಮಟ್ಟಿಗೆ ಉತ್ತಮವಾಗಿರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಮುಂಬರುವ ವಾರಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಈ ದಿನದ ಆರೋಗ್ಯ ಸ್ಥಿತಿ ಉತ್ತಮವಾಗಿದೆ. ಓದಿನಲ್ಲಿ ಹಿಂದೆ ಇರುವಂತಹ ಮಕ್ಕಳ ಬಗ್ಗೆ ತಂದೆ ತಾಯಿಯಂದರು ತೀವ್ರವಾಗಿ ಚಿಂತೆಯನ್ನು ಮಾಡ್ತಾ ಇದ್ದೀರಾ. ಅಷ್ಟೊಂದು ಚಿಂತೆ ಮಾಡೋ ಅಗತ್ಯ ಇಲ್ಲ. ಮಕ್ಕಳು ಅವರವರ ಸಾಮರ್ಥ್ಯಕ್ಕನುಗುಣವಾಗಿ ಸಾಮರ್ಥ್ಯವನ್ನು ಮೀರಿ ಒಳ್ಳೆಯ ಫಲಿತಾಂಶವನ್ನು ತರಲಿದ್ದಾರೆ. ಕುಟುಂಬದ ಹಿರಿಯರ ಅನಾರೋಗ್ಯದ ಬಗ್ಗೆ ವೈದ್ಯರು ಹೇಳಿರುವಂತಹ ಸಲಹೆಗಳನ್ನು ಪರಿಪಾಲನೆ ಮಾಡಿ.
ಹಾಗೂ ಧಾರ್ಮಿಕ ಕಾರ್ಯಗಳನ್ನು ಮನೆಯಲ್ಲಿ ನೆರವೇರಿಸುವಂತಹ ಬಗ್ಗೆ ಪ್ರಸ್ತಾಪವನ್ನು ಮಾಡಿ. ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಆಗಿರೋದ್ರಿಂದ ಈ ದಿನ ಮೊದಲ ಪ್ರಯಾಣ ಪೂರ್ವ ದಿಕ್ಕಿನಿಂದ ಪ್ರಾರಂಭಿಸಿ, ನಿಮಗೆ ಒಳ್ಳೆಯದಾಗತ್ತೆ. ವೃಷಭ ರಾಶಿ. ತತ್ವಜ್ಞಾನಿ ಸಾಕ್ರಟಿಸನಿಗೆ ಮರಣದಂಡನೆ ವಿಧಿಸಲಾಗಿತ್ತು. ಆ ದಿನವನ್ನು ಎದುರು ನೋಡುತ್ತಾ ಕಾರಾಗೃಹದಲ್ಲಿ ಕಾಲಯಾಪನೆ ಮಾಡ್ತಾ ಇದ್ದ ಮರಣಕ್ಕೆ ಒಂದು ವಾರ ಮುಂಚೆ ಒಂದು ದಿನ ಇನ್ನೊಬ್ಬ ಬಂದಿಯ ಗಾಯನ ಕೇಳಿಸಿತು. ಆ ಬಂದಿ ಆಡುತ್ತಿದ್ದುದು ಸ್ಪೈಸಿಕೋಸಿಸ್ ಎಂಬ ಕವಿಯ ಕ್ಲಿಷ್ಟವಾದ ರಚನೆಯನ್ನು. ಹಾಡು ಸುಶ್ರಾವ್ಯವಾಗಿತ್ತು, ಅರ್ಥಗರ್ಭಿತವೂ ಆಗಿತ್ತು. ಈ ಹಾಡನ್ನು ತನಗೆ ಹೇಳಿಕೊಡುವಂತೆ ಸಾಕ್ರಟೀಸ್ ಅವನಿಗೆ ಗಂಟು ಬಿದ್ದ. ಇನ್ನು ಒಂದು ವಾರದಲ್ಲಿ ನಿನಗೆ ಮರಣದಂಡನೆ ಆಗುತ್ತೆ, ಈ ಹಂತದಲ್ಲಿ ಹಾಡು ಕಲಿಯುವ ಹುಚ್ಚು ಆಸೆ ನಿನಗೇಕೆ ಎಂದು ಕೇಳಿದ ಪ್ರಶ್ನೆಗೆ ಸಾಕ್ರಟೀಸ್ ಕೊಟ್ಟ ಉತ್ತರ ಏನು ಗೊತ್ತಾ? ಮುಖ್ಯವಾದ ಹೊಸ ವಿಷಯವನ್ನು ಸಾವಿಗೆ ಇಪ್ಪತ್ತು ವರ್ಷ ಮೊದಲು ಕಲಿತರೇನು, ಏಳು ದಿನ ಮೊದಲು ಕಲಿತರೇನು, ಕಲಿಕೆಗೆ ಕೊನೆಯಲ್ಲಿದೆ, ಮೊದಲಲ್ಲಿದೆ. ಜೀವನದ ಕೊನೆಯವರೆಗೂ ಪ್ರತಿದಿನ ಪ್ರತಿಕ್ಷಣ ಏನಾದರೊಂದನ್ನು ಕಲಿಯುತ್ತಲೇ ಇರ್ತೇವೆ. ಓಟದ ಪಂದ್ಯ ಮೈದಾನದಲ್ಲಿ ನಡೀತಾ ಇದೆ. ಗುರಿ ಹತ್ತಿರ ಬಂದಂತೆ ಕಾಲುಗಳನ್ನು ಹೆಚ್ಚು ಹೆಚ್ಚು ವೇಗಗೊಳಿಸಬೇಕಲ್ಲದೆ ಕುಸಿದು ಕುಳಿತುಕೊಳ್ಳಲಾದೀತೆ. ಗುರಿ ಮುಟ್ಟುವ ತನಕ ಓಡುತ್ತಿರಲೇಬೇಕು, ಹೋರಾಡುತ್ತಿರಲೇಬೇಕು. ಆಗ ಹುಟ್ಟಿದ್ದಕ್ಕೆ ಸಾರ್ಥಕವಾದೀತು ಅಂತಾನೆ. ಈ ಕಥೆಯಿಂದ ವೃಷಭ ರಾಶಿಯವರು ಕಲಿಯಬೇಕಾದಂತಹ ಒಂದೇ ಒಂದು ಅಂಶ ಅಂದರೆ ಕಲಿಕೆಗೆ ವಯಸ್ಸಿಲ್ಲ ಎಂಬುದು. ಹೊಸತನ್ನು ಕಲಿಯಿರಿ, ಅನುಭವ ಗಳಿಸಿರಿ ಎಂಬಂತೆ ಪಕ್ವವಾಗಲು ಪರಿಪೂರ್ಣವಾಗಲು ಕಲಿಕೆ ನಿರಂತರವಾಗಿರಬೇಕು. ಕಲಿಕೆಗೆ ಲಿಮಿಟ್ ಅಂದರೆ ಸ್ಕೈ is the limit. ಸದಾ ಹೊಸ ಕೌಶಲ್ಯಗಳನ್ನು ಕಲಿಯುವವರು, ಹೊಸ ಹೊಸ ವಿಷಯಗಳನ್ನು ತಿಳಿಯುವಂತಹ ಕುತೂಹಲ ಉಳ್ಳವರು ವೃಷಭ ರಾಶಿಯವರು. ಇವರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಟಿವ್ ಆಕ್ಟಿವ್ ಆಗೇ ಇರ್ತಾರೆ. ಕೆಲಸವಿಲ್ಲದಿದ್ದರೆ ಬಡಬಡಿಸಿಯಾರು, ಕೈ ತುಂಬ ಕೆಲಸ, ಜೇಬಿನ ತುಂಬ ಹಣ ಇರಲೇಬೇಕು ಇವರಿಗೆ. ಆಗ ಇವರಂಥ ವ್ಯಕ್ತಿಗಳು ಬೇರೆ ಸಿಕ್ಕಲ್ಲ. ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಸ್ವರ್ಗಕ್ಕೆ ಕಿಚ್ಚನ್ನೇ ಹಚ್ಚಿಯಾರು ಇವರು. ಇತರರ ಶ್ರೇಯಸ್ಸನ್ನೇ ಬಯಸುವಂಥ ನಿಮಗೆ ಈ ದಿನ ನಿಮ್ಮ ಸುತ್ತಮುತ್ತಲಿನವರೇ ಕೆಲಸಕ್ಕೆ ಬಾರದ ವಿಷಯಕ್ಕೆ ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಇದರಿಂದ ದಿನದ ಮಟ್ಟಿಗೆ ನೆಮ್ಮದಿ ಹಾಳಾಗಬಹುದು. ವ್ಯಾಪಾರಸ್ಥರಿಗೆ ಸಾಧಾರಣವಾದ ಫಲ ಇರುತ್ತೆ ಈ ದಿನ. ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ನಿಮಗೆ ತಿಳಿದಿರುವಂತಹ ಪರಿಚಿತರಾಗಿರುವಂತಹ ಸಂಬಂಧವನ್ನು ಆಯ್ಕೆ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಕುಟುಂಬದವರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯಿರಿ. ಅವರ ಬೇಕು ಬೇಡಗಳ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನವನ್ನು ಮಾಡಿ. ಈ ದಿನ ನಿಮ್ಮ ಅದೃಷ್ಟ ದೇವತೆ ಪರಮೇಶ್ವರ ಆಗಿರೋದ್ರಿಂದ ಶಿವಾಲಯಕ್ಕೆ ಹೋಗಿ ಒಂದು ಅರ್ಚನೆ ಅಭಿಷೇಕವನ್ನು ಮಾಡಿಸಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಉತ್ತರ ದಿಕ್ಕಿನೆಡೆಗಿರಲಿ, ನಿಮಗೆ ಶುಭವಾಗುತ್ತೆ. ಮಿಥುನ ರಾಶಿ. ಕಮಲ ಉದಯದೊಳು ಅರಳಿ ಸಂಜೆಯಲ್ಲಿ ಮುಗುಳಾಗಿ ಸುಮ ಒಪ್ಪುದಂತೆ ಮುರುವಗಲು ಮುಗುಳ್ತಂದು ಅಮಿತ ಪ್ರಪಂಚನ ಅಕುಂಚನ ಆವರ್ತನ ಕ್ರಮವೇ ವಿಶ್ವಚರಿತೆ ಮಂಕುತಿಮ್ಮ.
ಅಂದರೆ ಕಮಲದ ಹೂ ಬೆಳಗ್ಗೆಯಲ್ಲಿ ಅರಳಿ ಹೂವಾಗಿ ಪುನಃ ಸಂಜೆಯಾಗುತ್ತಿದ್ದಂತೆಯೇ ಮುಚ್ಚಿಕೊಂಡು ಮೊಗ್ಗು ಆಗುತ್ತೆ. ಈ ರೀತಿ ಪುನಃ ಪುನಃ ಹೂ ಮತ್ತು ಮೊಗ್ಗುಗಳು ಆಗುವಂತೆ ಈ ಅಮಿತವಾದಂತಹ ಹರಡುವಿಕೆ, ಸೇರಿಕೊಳ್ಳುವಿಕೆ ಮತ್ತು ತಿರುಗುವ ಕ್ರಮವೇ ಈ ಪ್ರಪಂಚದ ಚರಿತ್ರೆ ಎಂದಿದ್ದಾರೆ ಡಿ ವಿ ಗುಂಡಪ್ಪನವರು. ಈ ರೀತಿ ಗಿಡದ ಒಂದು ಹೂವು ಅರಳೋದು, ಸಂಜೆಯಾಗುತ್ತಿದ್ದಂತೆಯೇ ಮೊಗ್ಗುಗಳಾಗಿ ಮಾರನೆಯ ದಿನ ಮತ್ತೆ ಅರಳಿ ನಿಲ್ಲುವಂಥದ್ದು. ಇದೇ ರೀತಿ ಮಿಥುನ ರಾಶಿಯವರ ಸ್ಥಿತಿಯೂ ಇದೆ. ಇವರ ಕನಸುಗಳು ಮೊಗ್ಗಾಗಿ ಬೆಳಗಾದೊಡನೆಯೇ ಅರಳಿ ನಿಲ್ಲುತ್ತವೆ. ಅದನ್ನು ಸಾಕಾರಗೊಳಿಸುವಲ್ಲಿ ಶ್ರಮ ವಹಿಸಿದರೆ ಹೂವಿನ ಶ್ರಮ ಸಾರ್ಥಕವೆನಿಸುತ್ತೆ. ಅಂದರೆ ಕಂಡ ಕನಸು ನನಸಾಗತ್ತೆ. ಆವರ್ತನ ಎಂಬಂತೆ ಮತ್ತೆ ಮೊಗ್ಗು ಒಡೆಯೋದು, ಪುನಃ ಅರಳೋದು, ಹೀಗೆ ಕನಸುಗಳು ಬರುತ್ತವೆ. ಅವುಗಳಲ್ಲಿ ಕೆಲವು ನನಸಾದರೆ ಮತ್ತೆ ಕೆಲವು ಹಾಗೆ ಮನದ ಮೂಲೆಯಲ್ಲಿ ಉಳಿದು ಬಿಡುತ್ತೆ. ಮಿಥುನ ರಾಶಿಯವರು ಈ ದಿನ ಕಂಡ ಕನಸುಗಳಲ್ಲಿ ಹಲವು ನನಸಾಗಲಿವೆ. ಇದಕ್ಕೆ ಸಕಾರಾತ್ಮಕ ಬೆಂಬಲ, ಪ್ರಯತ್ನ ನಿಮ್ಮಿಂದ ಆಗಬೇಕಷ್ಟೇ. ಉಳಿದ ಕನಸುಗಳು ಹಾಗೆ ಉಳಿದರೂ ಅಡ್ಡಿ ಇಲ್ಲ. ರಿಲಯಬಲ್ ಕನಸುಗಳು ಅಗತ್ಯವಾಗಿ ನನಸಾಗಬೇಕಾಗಿದೆ. ಇದರಿಂದ ನಿಮ್ಮ ಪ್ರಗತಿ ಸಾಧ್ಯ. ಆದ್ದರಿಂದ ಪ್ರಯತ್ನ ಮಾಡಿ. ಈ ದಿನ ನಿಮ್ಮ ಕನಸುಗಳಿಗೆ ತಣ್ಣೀರೆರಚುವಂಥ ಕಾರ್ಯದಲ್ಲಿ ಕುಟುಂಬದ ಸದಸ್ಯರಿದ್ದಾರೆ. ನಿಮ್ಮನ್ನು ಡಿಸ್ಕರೇಜ್ ಮಾಡಲೆಂದೇ ಬರಲಿದ್ದಾರೆ. ಅವರ ಮಾತಿಗೆ ಕಿವಿಗೊಡಬೇಡಿ ಮತ್ತು ಎಚ್ಚರಿಕೆಯಿಂದ ಇರಿ. ಆದ್ದರಿಂದ ಕುಟುಂಬದವರ ಸದಸ್ಯರೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಸ್ನೇಹದಿಂದ ಇರುವಂತಹ ಸಾಧ್ಯತೆ ಇದೆ. ನಿಮ್ಮ ಆರೋಗ್ಯ ಈ ದಿನ ಉತ್ತಮವಾಗಿರುತ್ತೆ. ದಿನದ ಖರ್ಚನ್ನು ಸೂಕ್ತವಾಗಿ ನಿಭಾಯಿಸ್ತೀರಿ. ಹೊಸ ವಾಹನಗಳನ್ನು, ಸ್ಥಿರಾಸ್ತಿಯನ್ನು ಅಥವಾ ಒಡವೆ ವಸ್ತ್ರಗಳನ್ನು ಕೊಳ್ಳುವಂತಹ ಯೋಗ ಈ ದಿನ ಇದೆ. ನೀವು ಶುಭ ಕಾರ್ಯಗಳಲ್ಲಿ ಭಾಗವಹಿಸಲು ಆಮಂತ್ರಣ ಪತ್ರ ಅಥವಾ ಸುದ್ದಿ ಬರುತ್ತೆ ಈ ದಿನ. ದಿನಪೂರ್ತಿ ನೀವು ಉಲ್ಲಾಸದಿಂದ ಇರಬೇಕಾದ್ರೆ ನಿಮ್ಮ ಇಷ್ಟ ದೇವರ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಈ ದಿನದ ಅದೃಷ್ಟದ ದಿಕ್ಕು ನೈಋತ್ಯ ದಿಕ್ಕಾಗಿದೆ ನಿಮಗೆ. ಕರ್ಕಾಟಕ ರಾಶಿ. ಶಿವಾಜಿ ಮಹಾರಾಜರ ಗುರುಗಳಾದ ದಾದಾಜಿ ಕೊಂಡದೇವರು ಒಮ್ಮೆ ವಿಹಾರದಲ್ಲಿ ಸಂಚಾರ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಹಣ್ಣೊಂದನ್ನು ಕಿತ್ತರು. ನಂತರ ಅವರಿಗೆ ಅನ್ನಿಸ್ತು, ಈ ಮರ ನನ್ನದಲ್ಲ, ರಾಜನದ್ದು, ತೋಟದಿಂದ ನಾನು ಕಳ್ಳತನ ಮಾಡಿದ್ದೇನೆ ಅಂತ. ಕೂಡಲೇ ತೋಟದ ಮಾಲಿಯನ್ನು ಕರೆದು ತನ್ನ ಕೈಗಳನ್ನು ಕತ್ತರಿಸಲು ಹೇಳಿದ್ರಂತೆ. ಮಾಲಿ ಒಪ್ಪಲಿಲ್ಲ, ಬದಲಿಗೆ ರಾಜನಲ್ಲಿ ನಿವೇದನೆ ಮಾಡಿಕೊಂಡ. ಆಗ ರಾಜ ಈ ಘೋರ ಕ್ರಮ ಬೇಡವೆಂದು ಮನವೊಲಿಸಿದ್ರು. ಆದರೂ ಅರೆ ಮನಸ್ಸಿನಿಂದ ಒಪ್ಪಿಕೊಂಡು ತಮ್ಮ ಸಮಾಧಾನಕ್ಕಾಗಿ ತಾವು ತೊಟ್ಟ ಮೇಲಂಗಿಯ ತೋಳನ್ನು ಕತ್ತರಿಸಿಕೊಂಡ್ರಂತೆ. ಅಂದಿನಿಂದ ಅವರು ಒಂದು ಪೂರ್ತಿ ತೋಳು, ಒಂದು ಅರ್ಧ ತೋಳು ಇರುವಂಥ ಮೇಲಂಗಿಯನ್ನೇ ಧರಿಸ್ತಾ ಇದ್ರಂತೆ. ಇಲ್ಲಿ ಮಾಡಿದ್ದು ಒಂದು ಸಣ್ಣ ತಪ್ಪು, ಆದರೆ ವಿಧಿಸಿಕೊಂಡಿದ್ದು ಒಂದು ದೊಡ್ಡ ಶಿಕ್ಷೆ. ಯಾರು ತಮ್ಮ ಬಗೆಗೆ ನಿಷ್ಠುರರಾಗಿರಬಲ್ಲರೋ ಅವರೇ ಅನ್ಯರಿಗೆ ಉಪದೇಶವನ್ನು ಮಾಡಲು ಅರ್ಹರಾಗಿರ್ತಾರೆ. ಈ ರೀತಿ ಕಟಕ ರಾಶಿಯವರು ತಾವೇ ಮಾಡಿದಂತಹ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಅನುಭವಿಸುವರು. ತಪ್ಪು ಮಾಡಿದ್ದನ್ನು ಸರಿ ಎಂದು ವಾದಿಸರು, ಬದಲಾಗಿ ಮೌನವಾಗಿ ಆದರೂ ಇದ್ದು ಸುಮ್ಮನೆ ಸಮ್ಮತಿಯನ್ನು ಸೂಚಿಸ್ತಾರೆ. ಹಾಗೆಯೇ ಇತರರು ಮಾಡುವಂತಹ ತಪ್ಪುಗಳು ಇವರ ಕಣ್ಣಿಗೆ ಬೇಗನೆ ಬೀಳುತ್ತೆ. ಅವರನ್ನು ಶಿಕ್ಷೆಯನ್ನು ಮಾ ಕೊಡಲಿಕ್ಕೆ ಮನಸ್ಸಾಗದೆ ಕ್ಷಮಾ ಗುಣವನ್ನೇ ಮುಂದು ಮಾಡಿ ಕ್ಷಮಿಸುವಷ್ಟು ಔದಾರ್ಯತೆ ಇವರಲ್ಲಿದೆ. ಆದರೆ ಕೆಲವೊಮ್ಮೆ ಶಿಸ್ತು, ಕೋಪ, ಅಸಹನೆ ಇದ್ದಕ್ಕಿದ್ದ ಹಾಗೆ ಬರುತ್ತೆ. ಈ ದಿನ ಈ ರೀತಿಯ ಅವತಾರವನ್ನು ನೋಡಬೇಕಾದಂತಹ ಪ್ರಸಂಗ ಹಲವರಿಗೆ ದೊರೆಯುತ್ತೆ. ಕೋಪಕ್ಕೂ ಒಂದು ಲಿಮಿಟ್ ಇದೆ ಎಂಬುದನ್ನು ಮರೆಯಬೇಡಿ. ವೃಥಾ ಪರಸ್ಪರ ದೋಷ ಆರೋಪಣೆಗಳಂತಹ ಕ್ಷುಲ್ಲಕ ವಿಷಯಗಳ ಬಗೆಗಿನ ಆರ್ಭಟ ಅಷ್ಟೇ ಇದು. ಇದು ಕೃತಕ ಆರ್ಭಟ ಆಗಿರಲಿ.
ಆಗ ಮಾತ್ರ ಸಂಬಂಧಗಳು ಮರುಹುಟ್ಟು ಪಡೆಯುತ್ತೆ. ಇಂದು ಐಷಾರಾಮಿಯ ಜೀವನ ನಿಮ್ಮದಾಗಿರುತ್ತೆ. ಊಟೋಪಚಾರಗಳು ನಿಮಗೆ ಭರ್ಜರಿಯಾಗಿರುತ್ತೆ. ಸ್ನೇಹಿತರ, ಬಂಧು ಮಿತ್ರರ ಮನೆಗೆ ಭೇಟಿಯನ್ನು ಕೊಡಬೇಕಾಗ್ಬೋದು. ಅಲ್ಲಿ ವಿವಾಹದ ಸಂಬಂಧ ವಿಷಯಗಳನ್ನು ಪ್ರಸ್ತಾಪ ಮಾಡುವಂತಹ ಸಂದರ್ಭ ಇದೆ. ಇದರಿಂದ ಉತ್ತಮ ಫಲಿತಾಂಶ ಕೂಡ ಬರುತ್ತೆ. ವಿವಾಹಿತರಿಗೆ ಮಕ್ಕಳ ಚಿಂತೆ, ಅವಿವಾಹಿತರಾಗಿದ್ದಲ್ಲಿ ಸಂಗಾತಿಯ ಆಯ್ಕೆ, ನಿರುದ್ಯೋಗಿಗಳಿಗೆ ಉದ್ಯೋಗದ ಆಯ್ಕೆಯ ಚಿಂತೆ, ಹೀಗೆ ಒಟ್ಟಿನಲ್ಲಿ ಕೌಟುಂಬಿಕ ಆಲೋಚನೆಗಳು ದಿನಪೂರ್ತಿ ಇರುತ್ತೆ. ಹಿರಿಯರ ಮಾರ್ಗದರ್ಶನ ಪಡ್ಕೊಳ್ಳಿ, ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಿ. ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ ಈ ದಿನ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಉತ್ತಮ ದಿನ ಇದಾಗಿದೆ. ನೀವು ಹಿಡಿದಿರುವಂತಹ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣಲಿಕ್ಕಾಗಿ ನೀವು ಆಂಜನೇಯ ಸ್ವಾಮಿಯವರ ದರ್ಶನವನ್ನು ಪಡೆಯಿರಿ. ಈ ದಿನ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ಆಗಿರೋದ್ರಿಂದ ಈ ದಿಕ್ಕಿನಿಂದ ನಿಮ್ಮ ಪ್ರಯಾಣ ಪ್ರಾರಂಭ ಆಗಲಿ, ನಿಮಗೆ ಒಳ್ಳೆಯದಾಗತ್ತೆ. ಸಿಂಹರಾಶಿ. ಜನಕಜೆಯ ದರ್ಶನ ದಿನ ಆಯಿತು ರಾವಣ ಚಪಲ, ಕನಕ ಮೃಗ ದರ್ಶನದೇ ಜಾನಕಿಯ ಚಪಲ, ಜನವವನ ನಿಂದಿಪುದು ಕನಿಕರಿಪುದಾಕೆಯಲ್ಲಿ ಮನದ ಬಗೆಯನ್ನು ಅರಿಯದದು ಮಂಕುತಿಮ್ಮ. ಅಂದರೆ ಒಬ್ಬೊಬ್ಬರಿಗೂ ಒಂದೊಂದು ಆಸೆ ಬರುತ್ತೆ. ಸೀತೆಗೆ ಬಂಗಾರದ ಜಿಂಕೆಯನ್ನು ಕಂಡೊಡನೆ ಅದನ್ನು ಪಡೆಯುವ ಆಸೆ ಬಲವಾಗಿ ಮೂಡಿತು. ರಾವಣನಿಗೆ ಸೀತೆಯನ್ನು ನೋಡಿದ ಮೇಲೆ ಅವಳನ್ನು ಪಡೆಯುವಂತಹ ಹಂಬಲ ಮೂಡಿತು. ಇವೆಲ್ಲ ಸಹಜವಾಗಿ ಒಂದು ವಸ್ತುವನ್ನು ಕಂಡಾಗ ಅದನ್ನು ಪಡೆಯುವಂತಹ ಆಸೆ ಉಂಟಾಗುವುದು ಅತಿ ಸಹಜ. ಆದರೆ ಜನರು ರಾವಣನನ್ನು ನಿಂದಿಸಿದ್ರು. ಅದೇ ರೀತಿ ಆಸೆಪಟ್ಟ ಸೀತೆಯಲ್ಲಿ ಕನಿಕರವನ್ನು ತೋರಿದ್ರು. ಈ ಜನಗಳ ಮನಸ್ಸಿನ ರೀತಿ ನೀತಿಗಳು ಯಾರಿಗೂ ಅರ್ಥವಾಗದು. ಅದೇ ರೀತಿ ಸಿಂಹರಾಶಿಯವರಿಗೆ ಜೀವನದಲ್ಲಿ ಮಹತ್ತರವಾದ ಆಸೆಯೊಂದು ಈ ದಿನ ಹುಟ್ಟಿಕೊಳ್ಳಲಿದೆ. ಅದರಿಂದ ಆಗುವಂತಹ ಒಳಿತುಗಳೆಷ್ಟು, ಕೆಡಕುಗಳೆಷ್ಟು ಎಂಬುದನ್ನು ತುಲನೆ ಮಾಡುವಂತಹ ಅಗತ್ಯ ಇದೆ. ಆಸೆಯೇ ದುಃಖಕ್ಕೆ ಮೂಲ ಎಂದು ಗೌತಮ ಬುದ್ಧ ತನ್ನ ಅನುಭವದ ಮಾತನ್ನು ಹೇಳಿ ನಮ್ಮನ್ನು ಎಚ್ಚರಿಸಿದ್ದಾನೆ. ಅದರಂತೆ ಬರುವ ಆಸೆಗಳನ್ನು ಅದುಮಿಟ್ಟುಕೊಂಡು ತೀರಾ ಅಗತ್ಯವಾದ ಆಸೆಯನ್ನು ಮಂದಲು ನಾವು ಈ ದಿನ ಪ್ರಯತ್ನ ಪಡಬೇಕಾಗಿದೆ. ಇದು ಸಿಂಹರಾಶಿಯವರು ಪರಿಪಾಲನೆ ಮಾಡಬೇಕಾಗಿರುವಂಥ ಒಂದು ಕೆಲಸ. ಇಂದು ಪ್ರೇಮಿಗಳಿಗೆ ಸಂತಸದಾಯಕವಾದಂತಹ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲ ದೊರಕುವಂತಹ ಯೋಗ ಇದೆ. ಆರೋಗ್ಯದಲ್ಲಿ ಎಂದಿಗಿಂತ ಸುಧಾರಣೆ ಆಗುತ್ತೆ. ಆದರೆ ನಿಮ್ಮ ಮಕ್ಕಳ ಕೈಗೆ ಯಾವುದೇ ವಾಹನಗಳನ್ನು ಈ ದಿನ ಕೊಡಬೇಡಿ. ವಿದ್ಯಾರ್ಥಿಗಳು ವ್ಯಾಸಂಗದ ಬಗ್ಗೆ ಗಮನವನ್ನು ಕೊಡಿ. ಟಿ ವಿ, ಮೊಬೈಲ್ಗಳನ್ನು ಆದಷ್ಟು ಈ ದಿನ ಬಳಸದೇ ಇರುವಂಥದ್ದು ಉತ್ತಮ. ನಿಮ್ಮ ದಿನದ ಕಾರ್ಯಸಿದ್ಧಿಗಾಗಿ ಮನೆ ದೇವರಿಗೆ ಮನಸ್ಫೂರ್ತಿ ಪೂಜೆಯನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ. ಈ ದಿಕ್ಕಿನಿಂದ ನಿಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡಿ, ನಿಮಗೆ ಶುಭವಾಗುತ್ತೆ. ಕನ್ಯಾ ರಾಶಿ. ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ಮೃಗೈಹಿ ವಿಕ್ರಮಾರ್ಜಿತ ವಿತ್ತಸ್ಯ ಸ್ವಯಮೇವ ಮೃಗೇಂದ್ರತ. ಅಂದರೆ ಸಿಂಹಕ್ಕೆ ಮೃಗಗಳು ಅಭಿಷೇಕವನ್ನಾಗಲಿ ಸಂಸ್ಕಾರವನ್ನಾಗಲಿ ಮಾಡಲ್ಲ. ತನ್ನ ಪರಾಕ್ರಮದಿಂದ ತಾನೇ ಸಂಪಾದಿಸಿಕೊಂಡಂತಹ ಸಂಪತ್ತುಳ್ಳ ಅದಕ್ಕೆ ಮೃಗರಾಜ ಪದವಿ ತಾನಾಗೇ ಬರುತ್ತೆ.
ಅಂದರೆ ಮೃಗಗಳಿಗೆಲ್ಲ ರಾಜನಂತಿರುವಂತಹ ಸಿಂಹ ತನ್ನ ಸ್ವಸಾಮರ್ಥ್ಯದಿಂದ, ತನ್ನ ಶಕ್ತಿಯಿಂದ ಇತರೆ ಮೃಗಗಳನ್ನು ಸೋಲಿಸುವ ಕಾರಣದಿಂದಾಗಿ ಕಾಡಿನ ರಾಜ ಅಥವಾ ಮೃಗರಾಜ ಎಂಬ ಪಟ್ಟವನ್ನು ಗಿಟ್ಟಿಸಿಕೊಂಡಿದೆ. ಅದೇ ರೀತಿ ಕನ್ಯಾ ರಾಶಿಯವರು ತಮ್ಮ ಸ್ವಸಾಮರ್ಥ್ಯದಿಂದ, ತಮ್ಮ ಬುದ್ಧಿ ಬಲದಿಂದ, ತಮ್ಮ ನೈಪುಣ್ಯದಿಂದ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನವನ್ನು ಗಳಿಸಿಕೊಂಡಿದ್ದೀರಿ. ಇಂದು ಯಾರೋ ನಿಮಗೆ ನೀಡಿದ ಪದವಿ ಪುರಸ್ಕಾರ ಅಲ್ಲ, ಬದಲಿಗೆ ನೀವೇ ರೂಢಿಸಿಕೊಂಡಿರುವಂತಹ, ನೀವೇ ರೂಪಿಸಿಕೊಂಡಿರುವಂತಹ ಸ್ಥಾನಮಾನ. ಈ ಕಲೆ ಎಲ್ಲರಿಗೂ ಬರದು, ಬಂದರೂ ಬಹುಕಾಲ ಇದೇ ಕೀರ್ತಿ ಗೌರವಗಳನ್ನು ಅವರು ಉಳಿಸಿಕೊಳ್ಳಲಾರರು. ಕನ್ಸಿಸ್ಟೆನ್ಸಿ ಇರಲ್ಲ. ನಿಮಗೆ ಸಲ್ಲುತ್ತಿರುವಂತಹ ವಿಶೇಷ ಗೌರವಗಳಿಂದಾಗಿಯೇ ಬಂಧು ಮಿತ್ರರಲ್ಲಿ ನಿಮ್ಮನ್ನು ಕಂಡರೆ ಅವರಿಗೆ ಅಸೂಯೆ. ಚಿಂತೆ ಮಾಡಬೇಡಿ, ಜಗತ್ತಿನ ಯಾವ ಮೂಲೆಗೆ ಹೋದರೂ ಈ ಥರದ ಅಸೂಯಾಪರರು ಇದ್ದೇ ಇರ್ತಾರೆ. ಕುಟುಂಬದಲ್ಲಿ ಇಂದು ನೀವು ನಿರೀಕ್ಷೆ ಮಾಡುವಷ್ಟು ನೆಮ್ಮದಿಯ ವಾತಾವರಣ ಇರಲ್ಲ. ಮೂರನೆಯ ವ್ಯಕ್ತಿಯೊಬ್ಬರಿಗೆ ನೀವು ವಾಗ್ವಾದ ಮಾಡುವ ಮೂಲಕ ಈ ಸ್ಥಿತಿಗೆ ಬರಬಹುದು. ಜೇಬಿನಲ್ಲಿ ಹಣ ಇದ್ದರೂ ಕೂಡ ಊಟ ತಿಂಡಿ ಮಾಡುವಷ್ಟು ವ್ಯವಧಾನ ಇರಲ್ಲ. ನಿಮಗೆ ಕೆಲಸವೋ ಕೆಲಸ ಈ ದಿನ. ಹೀಗಾಗಿ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರಿ. ರೈತರಿಗೆ ಹಣ್ಣು, ತರಕಾರಿ, ಹೂ ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಧನಲಾಭ ಇದೆ. ದೂರ ಪ್ರಯಾಣದಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಆಗಬಹುದು, ಎಚ್ಚರಿಕೆಯಿಂದ ಇರಿ. ಈ ದಿನ ನೀವು ಶಕ್ತಿ ದೇವತೆಯ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿ ನಿಂಬೆಹಣ್ಣಿನ ಸರವನ್ನು ಅಥವಾ ಬಿಳಿ ಸೇವಂತಿಗೆಯ ಹಾರವನ್ನು ದೇವಿಗೆ ಅರ್ಪಿಸಿ ನಿಮಗೆ ಶುಭವಾಗುತ್ತೆ. ಈ ದಿನ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಉತ್ತರ ದಿಕ್ಕಿನಿಂದ ಪ್ರಾರಂಭ ಆಗಲಿ, ನಿಮಗೆ ಒಳ್ಳೆಯದಾಗತ್ತೆ. ತುಲಾರಾಶಿ. ಯಹ ಸಮುತ್ಪಿತಂ ಕ್ರೋಧಂ ಕ್ಷಮಯೈವ ನಿರಸ್ಯತಿ ಯಥೋ ಉರಗ ತ್ವಚಾಂ ಜೀರ್ಣಾಂ ಸ ವೈ ಪುರುಷ ಉಚ್ಯತೆ. ಇದು ಸುಂದರಕಾಂಡ ರಾಮಾಯಣದಲ್ಲಿ ಬರುವಂತಹ ಒಂದು ಶ್ಲೋಕ. ಸರ್ಪವು ಜೀರ್ಣವಾದ ಪೊರೆಯನ್ನು ಬಿಸಿಡುವಂತೆ ಯಾವನು ತಾಳ್ಮೆಯಿಂದ ಕೋಪವನ್ನು ದೂರ ಮಾಡುವನೋ ಅವನೇ ಮನುಷ್ಯ ಎಂದಿದೆ. ಸಾಮಾನ್ಯವಾಗಿ ವರ್ಷಕ್ಕೊಮ್ಮೆ ಹಾವುಗಳು ತಮ್ಮ ಪೊರೆಯನ್ನು ಕಳಚಿ ಹಾಕುತ್ತವೆ. ಇದೊಂದು ಜಗತ್ತಿನ ವಿಸ್ಮಯವೇ ಸರಿ. ಯಾರೂ ಚರ್ಮವನ್ನು ಸುಲಿಯದಿದ್ದರೂ ಕೂಡ ಹಾವು ತಂತಾನೇ ತನ್ನ ಮೇಲ್ಪದರವನ್ನು ತುಂಬ ನಾಜೂಕಾಗಿ ಕಳಚಿ ಹಾಕುತ್ತೆ. ನಂತರ ಹೊಸದಾಗಿ ಮೇಲ್ಪದರದ ಭಾಗ ಕಾಣಿಸಿಕೊಳ್ಳುತ್ತೆ. ಅಂದರೆ ಹಾವಿಗೆ ಅಂಟಿಕೊಂಡಿದ್ದಂತಹ ಪೊರೆಯನ್ನು ಹಾವು ಪ್ರಜ್ಞಾಪೂರ್ವಕವಾಗಿ ಕಳಚುವಂತೆ ಮನುಷ್ಯನು ಪ್ರಜ್ಞಾಪೂರ್ವಕವಾಗಿ ಕೋಪವನ್ನು ಕಳಚಿ ಹಾಕಬೇಕು. ಹಾವಿಗೆ ಪೊರೆ ಕಳಚಲು ಪ್ರಯತ್ನ ಬೇಕು, ಮನುಷ್ಯನಿಗೆ ಕೋಪ ತ್ಯಜಿಸಲು ತಾಳ್ಮೆ ಬೇಕು. ಒಮ್ಮೆ ಕೋಪವನ್ನು ತ್ಯಜಿಸಿದರೆ ಮುಗೀತು, ಆತನು ಜಿತೇಂದ್ರಿಯನಾಗ್ತಾನೆ. ತುಲಾ ರಾಶಿಯವರು ಸ್ವಪ್ರಯತ್ನದಿಂದಲೇ ಕೋಪವನ್ನು ಬಿಡಬೇಕಾಗಿದೆ. ದಿನದಿನಕ್ಕೆ ಸ್ವಲ್ಪ ಸ್ವಲ್ಪ ಕೋಪವನ್ನು ನಿಗ್ರಹ ಮಾಡಿಕೊಳ್ಬೇಕಾಗಿದೆ. ಮನೆಯಲ್ಲಿ ನಡೆಯುವಂತಹ ಸಾಮಾನ್ಯವಾದ ತಪ್ಪು ತಿಳುವಳಿಕೆಯಿಂದ ಬರುವಂತಹ ಕೋಪವನ್ನು ಕಡಿಮೆ ಮಾಡಿಕೊಳ್ಳಲು ಕಲಿಯಬೇಕಾಗಿದೆ. ಕೋಪ ಕಡಿಮೆಯಾದರೆ ಕ್ಷಮಾಗುಣ ಜಾಸ್ತಿ ಆಗತ್ತೆ. ಆದ್ದರಿಂದ ಈ ದಿನ ತುಲಾರಾಶಿಯವರು ಕೋಪ ಬಿಡುವ ಸಂಕಲ್ಪವನ್ನು ಮಾಡಿಕೊಳ್ಳಿ. ಇದರಿಂದ ತಾರಕಕ್ಕೆ ಏರಿದ್ದಂತಹ ಕುಟುಂಬದ ಕಲಹ ಮತ್ತೆ ಒಂದಾಗಲು ಸಹಾಯಕ ಆಗುತ್ತೆ. ಈ ದಿನ ಕುಟುಂಬದ ಸದಸ್ಯರನ್ನೋ, ಸಂಗಾತಿಯನ್ನೋ, ಮಕ್ಕಳನ್ನೋ, ಸ್ನೇಹಿತರನ್ನೋ ಸಂತೈಸಿ ಅವರನ್ನು ಖುಷಿಯಾಗಿಡುವಂತಹ ಪ್ರಯತ್ನ ಮಾಡಬೇಕಾಗತ್ತೆ. ನಿಮ್ಮ ಆದಾಯಕ್ಕಿಂತ ಖರ್ಚು ಜಾಸ್ತಿ ಆಗುವಂತಹ ಸಂಭವ ಇದೆ. ರಾಜಕಾರಣಿಗಳಿಗೆ ಉತ್ತಮ ಭವಿಷ್ಯ ಇದೆ. ಈ ದಿನ ನೀವು ಅಂದುಕೊಂಡಿರುವಂತಹ ಕಾರ್ಯಗಳನ್ನು ಪ್ರಾರಂಭ ಮಾಡಿ. ಸ್ನೇಹಿತರಿಂದಲೇ ಈ ದಿನ ನಂಬಿಕೆ ದ್ರೋಹ ಆಗಬಹುದು.
ಎಚ್ಚರಿಕೆಯಿಂದ ಇರಿ. ವಾಹನ ಓಡಿಸುವಾಗ ಸ್ವಲ್ಪ ಜಾಗ್ರತೆ ಇರಲಿ. ದೂರದ ಪ್ರಯಾಣವನ್ನು ಆದಷ್ಟು ಮುಂದಕ್ಕೆ ಹಾಕೋದು ಉತ್ತಮವಾಗಿದೆ. ನಿಮ್ಮ ಇಷ್ಟ ದೇವರನ್ನು ಕುರಿತು ಧ್ಯಾನ ಮಾಡಿ, ಏಕಾಗ್ರತೆಯಿಂದ ಧ್ಯಾನ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ದಿನ ವಿನಾಯಕ ಸ್ವಾಮಿಯವರ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ಈ ದಿಕ್ಕಿನೆಡೆಗೆ ನಿಮ್ಮ ಮೊದಲ ಪ್ರಯಾಣವನ್ನು ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಸ್ಥಾನಾಧಿಪತಿ ಸುಖಾಧಿಪತಿ ಶನಿದೇವರಾಗಿರೋದ್ರಿಂದ ಯಾವುದೇ ಪ್ರಯತ್ನದಲ್ಲಿ ಸಾಮಾನ್ಯವಾಗಿ ಗೆಲ್ಲುವುದು. ಒಂದು ವೇಳೆ ಸೋತರೂ ಬೇಸರದಿಂದ ಮತ್ತೆ ಮತ್ತೆ ಪ್ರಯತ್ನವನ್ನು ಪಡ್ತಾರೆ. ಎಷ್ಟೇ ಕಷ್ಟ ಬಂದರೂ ಕೂಡ ಆದರ್ಶಗಳನ್ನು ಬಿಟ್ಟುಕೊಡಲ್ಲ. ಇತರರು ಇವರನ್ನು ಹೊಗಳುವಂತಹ ಮಟ್ಟಕ್ಕೆ ಕಾರ್ಯದಲ್ಲಿ ಇಳಿಯರು. ಇವರು ವಿರೋಧಿಗಳಿಗೆ ಎಂದೂ ಅಂಜುವುದಿಲ್ಲ. ತೆಗೆದುಕೊಂಡಂತಹ ಕಾರ್ಯಗಳನ್ನು ಹೊಗಳುವಷ್ಟರ ಮಟ್ಟಿಗೆ ಮಾಡಿ ಮುಗಿಸುವಂತಹ ಚಾಕಚಕ್ಯತೆ ಇವರಿಗಿದೆ. ಆದರೆ ಈ ದಿನ ವೃಶ್ಚಿಕ ರಾಶಿಯವರು ಹಿಡಿದ ಕಾರ್ಯಗಳಲ್ಲಿ ಸಾಧಾರಣ ಫಲದ ನಿರೀಕ್ಷೆ ಇದೆ. ಆದರೂ ಪ್ರಯತ್ನ ಮಾತ್ರ ಪ್ರಜ್ಞಾಪೂರ್ವಕವಾಗಿರುತ್ತೆ. ಸೋಲು ಗೆಲುವು ಮಹಡಿಗೆ ಏರುವಂತಹ ಒಂದರ ನಂತರ ಬರುವ ಮತ್ತೊಂದು ಮೆಟ್ಟಿಲುಗಳಂತೆ ಎಂಬ ಸತ್ಯ ಇವರಿಗೆ ತಿಳಿದಿದೆ. ಆದರೂ ಸ್ವಲ್ಪ ಚೇಷ್ಟೆಯ ಸ್ವಭಾವ, ಮನೆಯಲ್ಲಿ ಹಿರಿಯರು ಏನು ಹೇಳುವರೋ ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವಂತಹ ಪ್ರವೃತ್ತಿ ಮೂಡಬಹುದು. ಇದು ಒಳ್ಳೆಯದಲ್ಲ, ಸ್ವಲ್ಪ ಆಲೋಚನೆ ಮಾಡಿ. ಈ ದಿನ ಯಾವುದೇ ಕೆಲಸ ಮಾಡಲು ಆಸಕ್ತಿ ಇರಲ್ಲ. ಕೆಲಸ ಚಿಕ್ಕದಿರಲಿ ಅದು ದೊಡ್ಡದಿರಲಿ ದೇಹಾಲಸ್ಯ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಬಹುದು. ನ್ಯಾಯಸಮ್ಮತವಾದಂತಹ ಕಾರ್ಯಗಳನ್ನು ಮಾತ್ರ ಮಾಡುವಂತಹ ಸಂಕಲ್ಪವನ್ನು ಮಾಡಿ. ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದು. ಮಾನಸಿಕ ನೆಮ್ಮದಿಗಾಗಿ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನಿಮ್ಮ ಪೂರ್ವ ದಿಕ್ಕಿನೆಡೆಗೆ ದಿನದ ಮೊದಲ ಪ್ರಯಾಣವನ್ನು ಆರಂಭ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಧನುಸ್ಸು. ಅರಿಯದೆಸಗಿದ ಪಾಪ ಅರಿತರದು ತನಗೊಳಿತು, ಅರಿತರಿತು ಮಾಡಿ ಮರೆತವನು ತನ್ನ ತಾನಿರಿದುಕೊಂಡಂತೆ ಸರ್ವಜ್ಞ. ಅಂದರೆ ಏನೂ ತಿಳಿಯದೆ ಅಜ್ಞಾನದಿಂದ ಮಾಡಿದ ಪಾಪವನ್ನು ತಾನು ಹಿಂದಿನಿಂದ ತಿಳಿದರೆ ತನಗೆ ಹಿತವಾಗುವುದು. ಆದರೆ ತಿಳಿದು ತಿಳಿದು ಪಾಪ ಕಾರ್ಯವನ್ನು ಮಾಡಿ ಅದನ್ನು ಮರೆಯುವವನು ತನ್ನನ್ನು ತಾನೇ ಕತ್ತಿಯಿಂದ ಇರಿದುಕೊಂಡಂತೆ ಆಗುವನು. ಮುಂದೆ ಅವನ ನಾಶವು ನಿಶ್ಚಿತವಾಗಿ ಆಗುವುದು ಎನ್ನುವಂತೆ ಪಾಪ ಕಾರ್ಯಗಳನ್ನು ಸಾಮಾನ್ಯವಾಗಿ ಎಸಗರು. ಧಾರ್ಮಿಕ ಕಾರ್ಯಗಳಲ್ಲಿ ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಹಾತೊರೆಯುವಂತಹ ಧನುರ್ರಾಶಿಯವರು ಏಕಾಗ್ರತೆಯಿಂದ ಕಾರ್ಯಗಳನ್ನು ಪ್ರಾರಂಭ ಮಾಡಬೇಕಾಗಿದೆ. ಈ ದಿನ ರಾಶಿಫಲದ ಪ್ರಕಾರ ಎಲ್ಲ ಕೆಲಸಗಳಲ್ಲಿ ನಿಧಾನ ಜಯ ನಿಮ್ಮದಾಗತ್ತೆ, ನಿಧಾನಗತಿಯಲ್ಲಿರುತ್ತೆ. ವಿದ್ಯಾರ್ಥಿಗಳು ಉತ್ತಮ ಸಾಧನೆಯನ್ನು ಮಾಡುವಂತಹ ಯೋಗ ಲಕ್ಷಣ ಇದೆ. ಗೃಹಿಣಿಯರಿಗೆ ಈ ದಿನ ಉತ್ತಮವಾಗಿರುತ್ತೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಿಸಿದೆ. ಹಳೆಯ ಸಾಲಗಳನ್ನು ತೀರಿಸುವಂತಹ ನಿಮ್ಮ ಯೋಜನೆ ಖಂಡಿತ ಕೈಗೂಡುತ್ತೆ ಈ ದಿನ. ಹಣಕಾಸು ವ್ಯವಹಾರಗಳನ್ನು ಮಾಡುವಂಥವರಿಗೆ, ಲೇವಾದೇವಿಗಾರರಿಗೆ, ಚಿನ್ನದ ಕೆಲಸ ಮಾಡೋರಿಗೆ ಉತ್ತಮ ದಿನ ಇದಾಗಿದೆ. ಆಸ್ತಿಯನ್ನು ಖರೀದಿಸುವಂತಹ ಯೋಗ ಇದೆ. ವಿದ್ಯುತ್ ಕೆಲಸ ಮಾಡುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಸಾಮಾನ್ಯವಾಗಿ ಈ ದಿನ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಯಾವುದಾದರೂ ದೇವಾಲಯಕ್ಕೆ ಸ್ವಲ್ಪ ಅಕ್ಕಿ ಬೆಲ್ಲವನ್ನು ನೈವೇದ್ಯಕ್ಕೆ ಕೊಡಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು. ಈಶಾನ್ಯ ದಿಕ್ಕಿನ ಮೂಲಕ ನಿಮ್ಮ ಮೊದಲ ಪ್ರಯಾಣವನ್ನು ಆರಂಭ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ.
ಮಕರ ರಾಶಿ. ಬೊಮ್ಮವನ್ನು ಅರಿದಿಹರೆ ಸುಮ್ಮಗಿದ್ದಿರಬೇಕು, ಬೊಮ್ಮವನ್ನು ಅರಿದು ಉಸುರಿದರೆ ಕಳಹೋಗಿ ಕೆಮ್ಮಿದಂತಕ್ಕೂ ಸರ್ವಜ್ಞ. ಅಂದರೆ ನಿಜವಾಗಿಯೂ ಬ್ರಹ್ಮಜ್ಞಾನಿಯಾದವನು ಆ ಬ್ರಹ್ಮನ ವಿಷಯಕ್ಕೆ ಎರಡನೆಯವರ ಮುಂದೆ ಅದರ ಬಗ್ಗೆ ಏನನ್ನೂ ಹೇಳದೆ ಸುಮ್ಮನೆ ಇರಬೇಕು. ಹಾಗೆ ಮಾಡದೆ ತನಗೆ ಬ್ರಹ್ಮಜ್ಞಾನವಾಗಿದೆ ಎಂದು ಅದರ ವಿವರವನ್ನೆಲ್ಲ ಜನರ ಮುಂದೆ ಹೇಳ ಹತ್ತಿದರೆ ಎಚ್ಚರ ತಪ್ಪಿ ಕಳ್ಳನ್ನು ಕೆಮ್ಮಿದಂತಾಗುವುದು, ಅದರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಈ ಮಾತಿನ ಅಂತರಾರ್ಥವನ್ನು ಮಕರ ರಾಶಿಯವರು ಈ ದಿನ ಅರ್ಥೈಸಬೇಕಾಗಿದೆ. ಯಾವುದೇ ಕೆಲಸವನ್ನಾಗಲಿ ಜಾಣತನದಿಂದ ಇತರರಿಗಿಂತ ಸುಲಭವಾಗಿ ಮಾಡಿ ಮುಗಿಸುವಂತಹ ಸ್ವಭಾವ ನಿಮ್ಮದಾಗಿರೋದ್ರಿಂದ ಹೆಚ್ಚಿನ ಕೆಲಸಗಳು ನಿಮ್ಮ ಹೆಗಲಿಗೆ ಬೀಳುವಂತಹ ಸಂಭವ ಇದೆ. ಎಲ್ಲ ಕೆಲಸಗಳು ಕೈಗೂಡಲಿವೆ. ಕುಟುಂಬದಲ್ಲಿ ತಲೆದೋರುವಂತಹ ಭಿನ್ನಾಭಿಪ್ರಾಯಗಳಿಂದ ಮಾನಸಿಕ ನೆಮ್ಮದಿ ಸ್ವಲ್ಪ ಹಾಳಾಗಬಹುದು ಈ ದಿನ. ಸಹೋದ್ಯೋಗಿಗಳಿಂದ ಕಿರಿಕಿರಿನೂ ಇರಬಹುದು ಈ ದಿನ. ಹಾಗಾಗಿ ಆರೋಗ್ಯ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಈ ದಿನ ಯಾವುದೇ ಬಂಡವಾಳ ಹೂಡಿಕೆಗೆ ಅಥವಾ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಲು ಉತ್ತಮ ದಿನ ನಿಮಗಾಗಿಲ್ಲ. ಒಂದು ವೇಳೆ ಕೆಲಸ ಪ್ರಾರಂಭಿಸಿದರೂ ಮುಗಿಯೋದು, ಪೂರ್ಣ ಫಲ ಕೊಡುವುದು ತುಂಬ ನಿಧಾನವಾಗುತ್ತೆ. ಯಾವುದೇ ವಿವಾದಾತ್ಮಕ ವಿಷಯಗಳನ್ನು ಕೆದಕಬೇಡಿ. ದೂರ ಪ್ರಯಾಣ ಅಷ್ಟೊಂದು ಶುಭದಾಯಕವಲ್ಲ ನಿಮಗೆ. ಈ ದಿನ ನಿಮ್ಮ ಸಂಗಾತಿಯ ಪ್ರೀತಿ ನಿರೀಕ್ಷೆಗೂ ಮೀರಿ ಸಿಗುವಂತಹ ಸಂಭವ ಇದೆ. ನಿಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ನವಗ್ರಹಗಳ ದರ್ಶನವನ್ನು ಮಾಡಿ, ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕಾಗಿದೆ. ಕುಂಭರಾಶಿ. Our eyes are placed in the front because it is more important to look ahead than to look back ಅನ್ನುವಂಥದ್ದು ಜನಪ್ರಿಯ ಇಂಗ್ಲೀಷ್ ಅವರ ಮಾತು. ಅದರಂತೆ ಮುಂದಾಲೋಚನೆ ಮಾಡುವುದರಲ್ಲಿ ಹೆಸರುವಾಸಿಯಾಗಿದ್ದಾರೆ ಕುಂಭರಾಶಿಯವರು. ಈ ದಿನ ಕ್ರಿಯಾಶೀಲರಾಗಿರ್ತೀರಿ, ಸದಾ ಲವಲವಿಕೆ ನಿಮ್ಮದಾಗಿರುತ್ತೆ. ಆದರೆ ನಿಮ್ಮ ಕೋಪ ಕಡ್ಡಿಯನ್ನು ಗುಡ್ಡ ಮಾಡಬಹುದು ಈ ದಿನ. ಕಾರಣ ಹಠಮಾರಿ ಸ್ವಭಾವ. ಆದ್ದರಿಂದ ನಿಮ್ಮ ಹಠಮಾರಿತನವನ್ನು, ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಈ ದಿನ ನಿಮ್ಮ ಮನಸ್ಸು ಒಳ್ಳೆಯ ವಿಷಯಗಳನ್ನು ಗ್ರಹಿಸುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ದಿನ ಆಗಿದೆ. ಕೀರ್ತಿ ಯಶಸ್ಸು ನಿಮ್ಮದಾಗಲಿದೆ. ಮತ್ತು ಏನಾದರೂ ಸಾಧನೆಯನ್ನು ಮಾಡುವಂತಹ ದಿನ ಇದು. ಆಸ್ತಿ ಖರೀದಿ, ಗೃಹ ನಿರ್ಮಾಣ, ಕೃಷಿ ಭೂಮಿ ಖರೀದಿ, ತೋಟಗಾರಿಕೆ, ಹೈನುಗಾರಿಕೆ ಇಂತಹ ಭೂ ಸಂಬಂಧಿ ಕಾರ್ಯಗಳನ್ನು ಪ್ರಾರಂಭ ಮಾಡುವ ಆಲೋಚನೆ ಇದ್ದರೆ ಕೂಡಲೇ ಪ್ರಾರಂಭ ಮಾಡಿ. ಏಕೆಂದರೆ ನೀವು ಯಾವುದೇ ಕೆಲಸವನ್ನು ಪ್ರಾರಂಭ ಮಾಡಿದರೆ ಅದು ಪೂರ್ಣ ಫಲವನ್ನು ಕೊಡುವಂತಹ ನಿರೀಕ್ಷೆ ಇದೆ. ಇದರಿಂದ ಉತ್ತಮ ಲಾಭವನ್ನು ಮುಂದಿನ ದಿನಗಳಲ್ಲಿ ನಿರೀಕ್ಷೆ ಮಾಡಬಹುದು. ಸಂಗಾತಿಯೊಂದಿಗೆ ತುಂಬ ಪ್ರೀತಿಯಿಂದ ಮಾತನಾಡಿ, ಕುಟುಂಬದ ಬಗ್ಗೆ ಗಮನ ಕೊಡಿ. ಪ್ರೀತಿ ಪಾತ್ರರೊಂದಿಗೆ ಪ್ರಯಾಣ ಮಾಡುವಂತಹ ಸಂಭವ ಈ ದಿನ ಇರುತ್ತೆ. ಆ ಪ್ರಯಾಣ ಕೂಡ ನಿಮಗೆ ಒಳ್ಳೆಯ ಸುದ್ದಿಯನ್ನು ತಂದುಕೊಡುತ್ತೆ. ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಈ ದಿನ ಶುಭ ದಿನವಾದ್ದರಿಂದ ಹನುಮದೇವರ ಸ್ಮರಣೆಯನ್ನು ಮಾಡಿ, ಹನುಮದೇವರ ದರ್ಶನವನ್ನು ಮಾಡಿ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಅನ್ನುವಂಥ ಒಂದು ಶ್ಲೋಕವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ಈ ದಿನದ ಮೊದಲ ಪ್ರಯಾಣವನ್ನು ಉತ್ತರ ದಿಕ್ಕಿನಿಂದ ಪ್ರಾರಂಭ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ.
ಮೀನರಾಶಿ. ಸಾಗುವ ಕಾಲಕ್ಕೆ ಸಾಗರವು ಬಯಲಕ್ಕು, ಸಾಗದ ದಿನಕ್ಕೆ ಸುರಿದಿರ್ದ ಶಿವನೊಲುಮೆ ಹೋಗಿತ್ತು ಕಾಣೋ ಸರ್ವಜ್ಞ. ಅಂದರೆ ತನ್ನ ಕೈಯು ಸಾಗುವಂತಹ ಕಾಲದಲ್ಲಿ ಸಮುದ್ರವು ಬಯಲಾಗುವುದು. ಅಂದರೆ ಸಮುದ್ರದಂತಹ ಅಡಚಣೆಗಳು ಕೂಡ ತಾವೇ ದೂರವಾಗಿ ಹೋಗುವವು. ಆದರೆ ಅದೇ ತನಗೆ ಕೆಟ್ಟ ಕಾಲ ಬಂದಾಗ ಶಿವನ ಪ್ರೇಮವು ಹೋಗಿ ಆಗುವಂತಹ ಕೆಲಸಗಳು ಸಹ ಆಗದೇ ಆಗುವವು. ಇಂತಹ ಸೂಕ್ಷ್ಮ ವಿಚಾರಗಳನ್ನು ಚೆನ್ನಾಗಿ ಗ್ರಹಿಸುವಂತಹ ಮೀನರಾಶಿಯವರು ಈ ದಿನ ದಾಕ್ಷಿಣ್ಯಕ್ಕೆ ಸಿಲುಕುವಂತಹ ಸಾಧ್ಯತೆ ಇದೆ. ಈ ದಿನ ಮನೆಗೆ ಅತಿಥಿಗಳು ಆಗಮಿಸುವಂತಹ ನಿರೀಕ್ಷೆ ಇದೆ. ನಿಮ್ಮ ಸಹಾಯ ಸಹಕಾರವನ್ನು ಬಯಸಿ ಬರಲಿದ್ದಾರೆ. ಆದ್ದರಿಂದ ಇವರೊಂದಿಗೆ ಸೂಕ್ತವಾಗಿ ವ್ಯವಹರಿಸುವುದು ಉತ್ತಮ. ವಾಹನ ಖರೀದಿ ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಖರೀದಿಸುವಂತಹ ನಿರೀಕ್ಷೆ ಇದೆ. ಧಾರ್ಮಿಕ ಕಾರ್ಯಗಳಿಗೆ ಹಣ ವ್ಯಯವಾಗುತ್ತಲೇ ಈ ದಿನ. ಚಿಂತೆ ಮಾಡಬೇಡಿ, ಭಗವಂತನ ಸೇವೆಯನ್ನು ಮಾಡಿ ಮುಂದೆ ಭವಿಷ್ಯದಲ್ಲಿ ಉತ್ತಮ ಸ್ಥಿತಿ ನಿಮ್ಮದಾಗಿರುತ್ತೆ. ಕಾಯಿಲೆಯಿಂದ ಬಳಲ್ತಾ ಇರುವಂಥವರು ವೈದ್ಯರ ಸಲಹೆಯನ್ನು ಆದಷ್ಟು ಬೇಗ ಪಡೆದುಕೊಳ್ಳಿ. ಕುಟುಂಬದವರು ನಿಮಗೆ ಪೂರ್ಣ ಸಹಕಾರವನ್ನು ನಿಮಗೆ ನೀಡ್ತಾ ಇದ್ದಾರೆ. ಈ ದಿನ ವಿಘ್ನಗಳಿದ್ದರೂ ಕೂಡ ಹಿಡಿದ ಕೆಲಸ ಪೂರ್ಣವಾಗಲು ಶ್ರೀ ವಿಘ್ನೇಶ್ವರನ ಸ್ಮರಣೆಯನ್ನು ಮಾಡಿ ಒಂದು ಅರ್ಚನೆಯನ್ನು ಮಾಡಿಸಿ ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ದಿನದ ಮೊದಲ ಪ್ರಯಾಣವನ್ನು ಪೂರ್ವ ದಿಕ್ಕಿನಿಂದ ಪ್ರಾರಂಭ ಮಾಡಿ ನಿಮಗೆ ಒಳ್ಳೆಯದಾಗತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೇಷ, ವೃಷಭ, ತುಲಾ ರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಕಟಕ ಎರಡು, ವೃಶ್ಚಿಕ ಮೂರು, ಮೀನ ನಾಲ್ಕು, ಕುಂಭ ಏಳು, ಮಿಥುನ ಕನ್ಯಾ ಎಂಟು, ಸಿಂಹ ಧನಸ್ಸು ಮಕರ ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.